ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೊಲೆಗಾರ ಸಿಕ್ಕಿದ್ನ ಯಾರಂತೆ ಅಂತಾರೆ ರವಿ. ಆವಾಗ ಭಾರ್ಗವಿ ಕೇಸ್ ಹಾಕಿದ್ಲಲ್ಲ ಆ ಎಮ್ ಎಲ್ ಎ ಮಗ ವಿಕ್ಕಿ, ಅವನು ಸಂಧ್ಯಾನ ಕೊಲೆ ಮಾಡಿದ್ನಂತೆ. ನಮ್ಮ ಭಾರ್ಗವಿ ಅವನ ಕತ್ತಿನ ಪಟ್ಟಿನ ಹಿಡ್ಕೊಂಡು ಮದುವೆ ಮನೆಯಿಂದ ಎಳ್ಕೊಂಡು ಬಂದ್ಲಂತೆ. ಅವನಂತಹ ಪಾಪಿಗೆ ಶಿಕ್ಷೆ ಕೊಡಲೇಬೇಕು. ನೀವು ನಿಮ್ಮ ಮಗಳನ್ನು ಹುಲಿ ಥರ ಬೆಳೆಸಿದ್ದೀರ ಅಣ್ಣ, ಅವ್ರ ಧೈರ್ಯನ ಮೆಚ್ಚಲೇಬೇಕು ಅಂತ ಅವ್ರು ಹೋಗ್ತಾರೆ. ಪೂರ್ಣಿ, ನಮ್ಮ ಪುಟ್ಟಿ ಕೊನೆಗೂ ಸಂಧ್ಯಾಗೆ ನ್ಯಾಯ ಕೊಡಿಸ್ಬಿಟ್ಲು ಪೂರ್ಣಿ ಅಂತ ರವಿ ಭಾರ್ಗವಿಗೆ ಕಾಲ್ ಮಾಡಿ ಭಾರ್ಗವಿ ಅಂತಾರೆ. ಈಚೆ ಅರ್ಜುನ್ ಹತ್ರ ಪ್ರತಾಪ್ ಬಂದು, ನೀವು ಭಾರ್ಗವಿ ಅವ್ರ ಗಂಡ ಅಲ್ವಾ ಅಂತಾರೆ. ನಾನು ಜೆ ಪಿ ಪಾಟೀಲ್ ಮಗ ಅರ್ಜುನ್ ಪಾಟೀಲ್ ಅಂತಾನೆ ಅರ್ಜುನ್. ಇದೊಳ್ಳೆ ಕತೆ ಆಯ್ತಲ್ಲ ಸರ್, ನ್ಯಾಯದ ಪರ ಇರೋ ನಿಮ್ಮ ಹೆಂಡತಿ ಪರ ನಿಲ್ಲೋದು ಬಿಟ್ಟು ಈ ಕ್ರಿಮಿನಲ್ನ ವಹಿಸ್ಕೊಂಡು ಬಂದಿದ್ದೀರಲ್ಲ, ನೋಡೋಕೆ ಒಳ್ಳೆ ಎಜುಕೇಟೆಡ್ ಥರ ಕಾಣ್ತೀರಾ, ಈ ಲೋಫರ್ ಸವಾಸ ಮಾಡಬೇಡಿ ಅಂತಾರೆ ಪ್ರತಾಪ್. ಹಾಗೆ ಹೇಳಬೇಡಿ ಸರ್, ವಿಕ್ಕಿ ಕ್ರಿಮಿನಲ್ ಅಂತ ಕೋರ್ಟ್ ಇನ್ನೂ ಹೇಳಿಲ್ಲ ಅಂತಾನೆ ಅರ್ಜುನ್. ಕೋರ್ಟ್ ಹೇಳಿದ್ರು ಹೇಳದೇ ಇದ್ದರೂ ನಾನು ಕ್ರಿಮಿನಲ್ ಅಲ್ಲ, ನಾನು ಕೊಲೆ ಮಾಡಿಲ್ಲ ಅಂತಾನೆ ವಿಕ್ಕಿ. ನಿಮ್ಮ ಹೆಂಡತಿ ಅವ್ರ ಜೀವನ ಲೆಕ್ಕಕ್ಕಿಡದೆ ಸಾಕ್ಷಿ ಕಲೆಕ್ಟ್ ಮಾಡಿದ್ದಾರೆ, ಸತ್ಯನ ಆಚೆಗೆಳೆದು ಸಂಧ್ಯಾಗೆ ನ್ಯಾಯ ಕೊಡಿಸ್ತಿದ್ದಾರೆ. ನೀವು ಅವರಿಗೆ ಸಪೋರ್ಟ್ ಆಗಿರೋದು ಬಿಟ್ಟು ಈ ಕ್ರಿಮಿನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ ಸರ್ ಅಂತಾರೆ ಪ್ರತಾಪ್. ಅರ್ಜುನ್, ಅವನು ಹೇಳಿದ್ದನ್ನು ನಂಬಬೇಡ ಅರ್ಜುನ್, ನಾನು ರಿತುಗೋಸ್ಕರ ತುಂಬ ಚೇಂಜ್ ಆಗಿದ್ದೀನಿ, ಮುಂಚಿನ ಥರ ಇಲ್ಲ. ಮೊದಲಿನ ವಿಕ್ಕಿ ಈ ಥರ ಮಾಡಿದ್ದಾನೆ ಅಂದರೆ ನಂಬೋದಾಗಿತ್ತು, ಆದರೆ ನಾನು ಸಂಧ್ಯನ ಕಡೆ ಹೋಗೇ ಇಲ್ಲ ಅರ್ಜುನ್. ಆದರೆ ಆ ಭಾರ್ಗವಿ ಈ ಸಂದರ್ಭನ ಯೂಸ್ ಮಾಡಿಕೊಂಡು ನನ್ನ ಮೇಲೆ ಸೇಡು ತೀರಿಸ್ಕೊತಿದ್ದಾಳೆ ಅಂತಾನೆ ವಿಕ್ಕಿ. ಏಯ್ ಬದ್ಮಾಶ್, ಸತ್ಯ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಿದ್ಯಲ್ಲೋ, ನೀನು ಸಂಧ್ಯಾಂಗೆ ತೊಂದರೆ ಕೊಟ್ಟೇ ಇಲ್ವಾ? ಈ ವಿಷಯ ನಿಮಗೂ ಗೊತ್ತಿಲ್ವಾ ಸರ್? ನೀವು ಸಂಧ್ಯಾಗೆ ಭಾರ್ಗವಿಗೆ ಇಬ್ಬರಿಗೂ ಸಪೋರ್ಟ್ ಮಾಡ್ತಿದ್ರಲ್ವಾ ಅಂತಾರೆ ಪ್ರತಾಪ್. ಈಚೆ ರವಿ ಮತ್ತು ಪೂರ್ಣಿಮಾ ದೇವಸ್ಥಾನದಲ್ಲಿ ಕೂತ್ಕೊಂಡು ಭಾರ್ಗವಿಗೆ ಕಾಯ್ತಿರ್ತಾರೆ. ಆಗ ಭಾರ್ಗವಿ ಅವರಿರೋ ಕಡೆ ಬರ್ತಾಳೆ. ಅಪ್ಪನ ನೋಡಿ ಓಡಿ ಬಂದು ಅಪ್ಪನ ತಬ್ಕೊಂಡು ಅಳ್ತಾಳೆ. ಪೂರ್ಣಿಮಾ ಖುಷಿಯಿಂದ ನಗ್ತಾರೆ. ಅಪ್ಪ, ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಿದ್ದೆ ಗೊತ್ತಾ ಅಪ್ಪ, ನಾನು ಸಾಧನೆ ಮಾಡಿದೆ, ಸಂಧ್ಯಂಗೆ ನ್ಯಾಯ ಕೊಡಿಸ್ದೆ, ನಿಮ್ಮ ಮುಂದೆ ಬಂದು ನಿಲ್ಲೋ ಧೈರ್ಯ ಇರಲಿಲ್ಲ ಅಪ್ಪ, ಆದರೆ ಇವಾಗ ನೋಡಿ ನಾನು ಸಂಧ್ಯೆಗೆ ನ್ಯಾಯ ಕೊಡಿಸ್ಬಿಟ್ಟೆ ಅಪ್ಪ ಅಂತಾಳೆ ಭಾರ್ಗವಿ. ಅವಳನ್ನು ಸಾಯಿಸಿರೋ ಮೃಗಗಳನ್ನು ಜೈಲಿಗೆ ಅಟ್ಟಿದ್ಯಾ ಅಂತ ಗೊತ್ತಾಯಿತು ಪುಟ್ಟಿ, ಅದನ್ನು ಕೇಳಿ ನನಗೆ ತುಂಬ ಹೆಮ್ಮೆ ಅನ್ನಿಸ್ತು ಅಂತಾರೆ ರವಿ. ಹೌದು ಭಾರ್ಗವಿ, ನಮ್ಮ ಸಂಧ್ಯಾ ಬದುಕಿದ್ದಾಗ ಖುಷಿಯಾಗಿ ನೆಮ್ಮದಿಯಾಗಿ ಇರೋಕ್ಕಾಗಲಿಲ್ಲ, ಈಗಲಾದರೂ ಅವಳ ಆತ್ಮ ಸಮಾಧಾನವಾಗಿರುತ್ತೆ ಬಿಡು ಅಂತಾರೆ ಪೂರ್ಣಿಮಾ. ಭಾರ್ಗವಿ, ನೀನು ಯಾವುದೇ ಕಾರಣಕ್ಕೂ ಆ ಕೇಸ್ ಬಿಡೋದಿಲ್ಲ ಅಂತ ಗೊತ್ತಿತ್ತು, ಹಾಗೆ ಆ ಸಂಧ್ಯಾ ನಿನಗೆ ಅಷ್ಟು ಹತ್ರದವಳು, ಅವಳ ಸಾವಿಂದ ನಿನಗೆ ಎಷ್ಟು ನೋವಾಗಿದೆ ಅಂತ ನನಗೆ ಗೊತ್ತು. ಆದರೂ ಸಹ ಅದು ಯಾವುದನ್ನು ಹಚ್ಕೊಳ್ದೆ ಇಷ್ಟೊಂದೆಲ್ಲ ಹೋರಾಟ ಮಾಡಿದೆ ಅಲ್ವಾ ನೀನು, ನನಗೆ ಹೆಮ್ಮೆ ಅನ್ನಿಸ್ತಿದೆ ನಿನ್ನ ಮೇಲೆ ಅಂತಾರೆ ರವಿ. ಅಷ್ಟೇ ಅಲ್ಲ ಅಪ್ಪ, ವಿಕ್ಕಿ ಜೈಲಿಗೆ ಹೋಗೋದನ್ನು ನೋಡಿ ಆ ಜೆ ಪಿ ಪಾಟೀಲ್ ಶಕ್ತಿಪ್ರಸಾದ್ ಇಬ್ಬರು ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಇದಿನ್ನೂ ಶುರು ಅಷ್ಟೇ, ಈ ಕೇಸ್ ಮುಗಿತಾ ಇದ್ದ ಹಾಗೆ ನಿನಗೆ ಕಲ್ಪನಾ ಅತ್ತೆಗೆ ಆಗಿರೋ ಅನ್ಯಾಯಕ್ಕೆ ನಾನು ನ್ಯಾಯ ಕೊಡಿಸ್ತೀನಪ್ಪ, ಅದೇ ನನ್ನ ಮುಂದಿನ ಗುರಿ ಅಂತಾಳೆ ಭಾರ್ಗವಿ. ಶಬಾಷ್ ಭಾರ್ಗವಿ, ನಿನ್ನ ಮಾತು ಕೇಳಿ ನನಗೆ ಹಾಲು ಕುಡಿದಷ್ಟು ಸಮಾಧಾನ ಆಗ್ತಿದೆ. ಅರ್ಜುನ್ ಅಂತ ಅಳಿಯನ್ನ ಪಡೆಯೋದಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದೀವಮ್ಮ. ಭಾರ್ಗವಿ, ನಾನು ದಿಢೀರಂತ ಅಳಿಯಂದ್ರನ್ನ ಯಾಕೆ ಹೀಗೆ ಹೊಗಳ್ತಿದ್ದೀನಿ ಅಂತ ಅನ್ಕೋತಿದ್ಯಾ? ಇಷ್ಟೆಲ್ಲ ಕಷ್ಟ ಬಂದರೂ ನಿನ್ನ ಜೊತೇಲಿ ನಿಂತು ಜೆ ಪಿ ಪಾಟೀಲ್ ಎದುರುಗಡೆ ನೀನು ವಾದ ಮಾಡೋಕ್ಕೆ ಧೈರ್ಯ ತುಂಬಿದ್ದಾನೆ, ನಿನಗೆ ಪ್ರೋತ್ಸಾಹ ಕೊಟ್ಟಿದ್ದಾನೆ. ಅರ್ಜುನ್ ನಿನಗೆ ತಕ್ಕನಾದಂಥ ಹುಡುಗ ಭಾರ್ಗವಿ ಅಂತಾರೆ ಪೂರ್ಣಿಮಾ. ಆಗ ಭಾರ್ಗವಿಗೆ ಅರ್ಜುನ್ ನೀವು ಕೇಸ್ ಗೆಲ್ಲೋಕೆ ಯಾವ ಮಟ್ಟಕ್ಕಾದರೂ ಇಳೀತೀರಾ ಅಂದಿದ್ದೆಲ್ಲ ನೆನಪಾಗತ್ತೆ. ಈಚೆ ವಿಕ್ಕಿ ಸ್ವಲ್ಪ ಯಾಮಾರಿದ್ರು ಈ ಪ್ರತಾಪ್ ಅರ್ಜುನ್ ಹತ್ರ ನನ್ನ ತಗ್ಲಾಕ್ಸ್ಬಿಡ್ತಾನೆ ಅಂತ ಯೋಚನೆ ಮಾಡಿ, ಅಲ್ಲ ಸರ್, ಯಾವತ್ತು ಮಾಡಿದ ತಪ್ಪಿಗೆ ಅವತ್ತೇ ಶಿಕ್ಷೆ ಆಗಿದೆಯಲ್ಲ ಸರ್, ಅಷ್ಟು ಸಾಲಲ್ವಾ ನಿಮಗೆ? ಈಗ ನನ್ನ ರಿತು ಬರ್ತಾ ಇದ್ದಾಳೆ, ನಾನು ಅವಳನ್ನು ಪ್ರೀತಿಸ್ತಿದ್ದೀನಿ, ನಾನು ಬದಲಾಗಿದ್ದೀನಿ, ಮೊದಲು ಮಾಡಿರೋ ತಪ್ಪನ್ನು ತಿದ್ಕೊಂಡಿದ್ದೀನಿ, ನಾನು ಮೊದಲು ಮಾಡಿರೋ ಪಾಪಕ್ಕೆ ದೇವ್ರು ನನಗೆ ಇದನ್ನೆಲ್ಲ ಮಾಡ್ತಿರೋದು. ನೋಡು ಅರ್ಜುನ್, ನಾನೇನೋ ಸಿಟ್ಟಲ್ಲಿ ಕೂಗಾಡಿರ್ಬೋದು, ಆದರೆ ಒಬ್ಬರನ್ನು ಸಾಯಿಸೋ ಅಷ್ಟು ಕಟುಕ ನಾನಲ್ಲ ಅರ್ಜುನ್, ನಂಬು ನನ್ನ ಪ್ಲೀಸ್ ಅಂತಾನೆ ವಿಕ್ಕಿ. ವಿಕ್ಕಿ, ನೀನು ಬದಲಾಗಿದೆಯಾ ಅಂತ ನನಗೆ ಗೊತ್ತು, ಆದರೆ ನೀನು ಕಳ್ಕೊಂಡಿರೋದನ್ನು ವಾಪಸ್ ಕೊಡೋಕ್ಕಾಗಲ್ಲ, ಆದರೆ ದೂರ ಆಗಿರೋ ಗಂಡ ಹೆಂಡ್ತಿನ ಖಂಡಿತ ಒಂದು ಮಾಡ್ತೀನಿ, ಫ್ಯೂಚರಲ್ಲಿ ಒಂದಾಗಿರೋ ಥರ ಖಂಡಿತ ನಾನು ಮಾಡೇ ಮಾಡ್ತೀನಿ ಅಂತಾನೆ ಅರ್ಜುನ್. ಅಯ್ಯೋ ಸರ್, ಇಷ್ಟೊಂದು ಎಮೋಷ್ನಲ್ ಆಗಬೇಡಿ, ಸಂಧ್ಯೆನ ಕೊಲೆ ಮಾಡಿದ್ದು ಇವರೇ ಅಂತ ಗೊತ್ತಾದ ಮೇಲೆ ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಅಂತಾರೆ ಪ್ರತಾಪ್. ಸರ್, ನೀವು ಭಾರ್ಗವಿ ಥರ ಇರೋ ಬರಹ ತಪ್ಪಿಗೆ ವಿಕ್ಕಿನ ದೂಷಿಸಬೇಡಿ ಅಂತಾನೆ ಅರ್ಜುನ್. ಅಂದರೆ ನೀವು ವಿಡಿಯೋ ನೋಡಿಲ್ಲ, ನ್ಯೂಸ್ ನೋಡಿಲ್ಲ ಅಂತಾಯಿತು, ಒಂದು ನಿಮಿಷ ಇರಿ ನೋಡಿ ಅಂತ ವಿಡಿಯೋನ ತೋರಿಸ್ತಾರೆ ಪ್ರತಾಪ್. ಅದನ್ನು ನೋಡಿ ಅರ್ಜುನ್ ಶಾಕ್ ಆಗ್ತಾನೆ. ಈಚೆ ರವಿ, ಪುಟಿ ಅಪ್ಪ ಒಂದು ಮಾತು ಹೇಳ್ತೀನಿ ಕೇಳ್ತೀಯಾ ಅಂತಾರೆ. ಇದೇನಪ್ಪ ಹೀಗೆ ಕೇಳ್ತಿದ್ದೀರಾ, ಅದೇನು ಹೇಳಿ ಅಂತಾಳೆ ಭಾರ್ಗವಿ. ನೀನು ಸಂಧ್ಯಾಗೆ ನ್ಯಾಯ ಕೊಡಿಸ್ತಾ ಇರೋದು ಖುಷಿನೇ ಪುಟಿ, ನಮ್ಮನೆ ಮಗಳಾಗಿದ್ದು ಆ ಸಂಧ್ಯೆಗಾದ ಅನ್ಯಾಯ ನೋವು ಇದಕ್ಕೆಲ್ಲ ಸರಿಯಾಗಿ ಉತ್ತರ ಕೊಡೋಕ್ಕೆ ಹೊರಟಿದ್ಯಾ, ಅದು ನನಗೆ ಸಮಾಧಾನ ತಂದಿದೆ. ಆದರೆ ಪುಟ್ಟಿ, ನಮ್ಮ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ನಾವೇನು ಬಿದ್ದು ಹೋಗಿರೋ ಮರ, ನಮ್ಮ ಬಗ್ಗೆ ಯಾಕೆ ಚಿಂತೆ ಮಾಡ್ತೀಯಾ? ನಿಮ್ಮ ಸಂಸಾರದ ಬಗ್ಗೆ ಗಮನ ಕೊಡು, ನಿನ್ನ ವೃತ್ತಿ ಬಗ್ಗೆ ಗಮನ ಕೊಡು ಸಾಕು. ಇನ್ನು ಕೇಸುಗಳನ್ನು ತಗೋ, ವಾದ ಮಾಡು, ಗೆಲ್ಲು, ಹೆಸರು ತಗೋ, ನಮ್ಮ ಬಗ್ಗೆ ಯೋಚನೆ ಮಾಡಬೇಡ ಪುಟ್ಟಿ ಅಂತಾರೆ ರವಿ. ಅದು ಹೇಗೆ ಬಿಟ್ಬಿಡೋಕ್ಕಾಗತ್ತಪ್ಪ, ಅವರು ನಿನಗೆ ಮಾಡಿರೋ ಅವಮಾನ ಒಂದಾ ಎರಡಾ ಅಂತಾಳೆ ಭಾರ್ಗವಿ. ಆ ಜೆ ಪಿ ಪಾಟೀಲ್ ಹೊರಿಸಿದ್ದನಲ್ಲ ಅವಮಾನದ ಭಾರ, ಅದನ್ನು ಜೀವನ ಪೂರ್ತಿ ಹೊತ್ಕೊಂಡು ಮೆರೆದುಬಿಟ್ಟಿದ್ದೀನಿ ನಾನು. ನಿನ್ನನ್ನು ಅದು ಕುಗ್ಗಿಸೋದು ಬೇಡ, ಅಪ್ಪ ನಿನಗೆ ಇಷ್ಟು ಕಷ್ಟ ಕೊಟ್ಟಿದ್ದಾನಲ್ಲ ಸಾಕು ನೋಡು. ಆ ಸಂಧ್ಯಾ ಅನ್ಯಾಯದ ಜೊತೆ ಅದ ಅವನ ಅಧ್ಯಾಯನೂ ಮುಗ್ದು ಹೋಗಿಬಿಡಲಿ ಸಾಕು, ನಿನಗೂ ಅವನಿಗೂ ಸಂಬಂಧ ಬೇಡ ಅಂತಾರೆ ರವಿ. ನಾನೀಗ ನಿಮ್ಮ ಶತ್ರು ಸೊಸೆಯಾಗಿ ಅವರದ್ದೇ ಮನೇಲಿದ್ದೀನಿ ಅಪ್ಪ, ಅವ್ರು ಮುಗಿದೇ ಇರೋ ಅಧ್ಯಾಯ ಅಂತ ಹೇಗೆ ಹೇಳಲಿ ನಿಮಗೆ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ನಿಮ್ಮ ಅಪ್ಪ ಹೇಳ್ತಿರೋ ಮಾತು ಸರಿಯಾಗಿದೆ ಭಾರ್ಗವಿ. ಆ ಜೆ ಪಿ ಪಾಟೀಲ್ ಅವ್ರ ಸೊಸೆ ಬೃಂದ ಅವ್ರ ಸಹವಾಸ ಎಲ್ಲ ಸಾಕು, ನೀನು ಅರ್ಜುನ್ ನಿಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿರಿ ಅಂತಾರೆ ಪೂರ್ಣಿಮಾ. ಪುಟ್ಟಿ, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ? ಸರಿ, ಅರ್ಜುನ್ ಅವ್ರ ತಂದೆ ಏನು ಕೆಲಸ ಮಾಡ್ತಿದ್ದಾರೆ ಅಂತಾರೆ ರವಿ. ಅಪ್ಪ, ಅದು ಜೆ ಪಿ ಪಾಟೀಲ್ ಅಂತ ಭಾರ್ಗವಿ ಹೇಳುವಾಗ, ಬಿಡಮ್ಮ ಅವನ ವಿಚಾರನ, ಅವನ ವಿಷಯ ಯಾಕೆ, ನಿಮ್ಮ ಮನೆಯವರೆಲ್ಲ ಹೇಗಿದ್ದಾರೆ, ನಿನ್ನನ್ನು ಚೆನ್ನಾಗಿ ನೋಡ್ಕೋತಾರಾ ಅಂತಾರೆ ರವಿ. ನಿಮ್ಮ ಮಾವ ಏನು ಕೆಲಸ ಮಾಡ್ತಾರೆ ಅಂತ ಹೇಳಲೇ ಇಲ್ವಲ್ಲ ಭಾರ್ಗವಿ ಅಂತಾರೆ ಪೂರ್ಣಿಮಾ.
ಲಾಯರಮ್ಮ ಅಂತಾಳೆ ಭಾರ್ಗವಿ. ಏನಿದು ಭಾರ್ಗವಿ, ನೀನು ಎಲ್ಲಿಗೆ ಹೋದರೂ ಲಾಯರ್ ಸಿಗ್ತಾರಲ್ಲ, ಮೊದಲು ಹೇಗೆ ನಿಮ್ಮ ಅಪ್ಪನ ಮಾರ್ಗದರ್ಶನ ತಗೋತಿದ್ಯೋ ಈಗಲೂ ನಿನಗೇನಾದರೂ ಗೊತ್ತಾಗದೆ ಹೋದರೆ ನಿಮ್ಮ ಮಾವನ ಕೇಳಮ್ಮ ಅಂತಾರೆ ಪೂರ್ಣಿಮಾ. ಹೌದು ಪುಟ್ಟಿ, ಅವರನ್ನು ನನ್ನ ಥರನೇ ಅಪ್ಪ ಅಂತ ಅಂದ್ಕೊಂಡು ಚೆನ್ನಾಗಿ ನೋಡ್ಕೊ, ಅಂದಹಾಗೆ ಅವ್ರ ಹೆಸರೇನು ಅಂತ ಹೇಳ್ದೆ ನೀನು ಅಂತಾರೆ ರವಿ. ಈಚೆ ಜೆ ಪಿ ಕಾರ್ ಮೇಲೆ ಕೂತಿರ್ತಾರೆ. ಆಗ ಶಕ್ತಿ ಕಾಲ್ ಮಾಡ್ತಾರೆ. ಏನಪ್ಪ ಶಕ್ತಿ, ಇಷ್ಟು ದಿನ ಆದಮೇಲೆ ಕಾಲ್ ಮಾಡ್ತಿದ್ಯಾ ಅಂತಾರೆ ಜೆ ಪಿ. ಆ ಕೇಸ್ದು ಕೈ ತಪ್ಪಿ ಹೋಗ್ತಿದೆ, ದಯವಿಟ್ಟು ನೀನೇ ಏನಾದರೂ ಮಾಡಬೇಕು ಶಿವ ಅಂತಾರೆ ಶಕ್ತಿ. ಅಯ್ಯೋ ಹೌದಾ, ಅವ್ರು ತುಂಬ ಲಾಯರ್ಗಳಿದ್ದಾರೆ, ಅವ್ರು ಯಾರೋ ನೋಡ್ಕೊತಾರೆ, ಅವರು ಸಿಕ್ಕಿರಬೇಕು, ಕೇಸನ್ನು ಗೆಲ್ಲಿರಬೇಕು ಅಂತ ಅಂದ್ಕೊಂಡೆ ಅಂತಾರೆ ಜೆ ಪಿ. ಅವತ್ತೇನೋ ಕೋಪದಲ್ಲಿ ಎರಡು ಮಾತು ಜಾಸ್ತಿ ಆಡಿದೆ, ಹಾಗಂತ ಇಷ್ಟು ವರ್ಷ ಸ್ನೇಹನ ಬಿಟ್ಕೊಡೋದಕ್ಕಾಗುತ್ತಾ ಅಂತಾರೆ ಶಕ್ತಿ. ಇದನ್ನೇ ನಾನು ಇವತ್ತು ನಿನಗೆ ಮದುವೆ ಮನೆಯಲ್ಲಿ ಹೇಳೋಕೆ ಪ್ರಯತ್ನ ಪಟ್ಟಿದ್ದು, ಆದರೆ ನನ್ನ ಮೇಲೆ ಮಾತನ್ನು ಎಲ್ಲಿ ಕೇಳ್ತೀಯಾ, ಹೋಗಲಿ ಬಿಡು, ಆಗಿದ್ದಾಗೋಯ್ತು. ನೋಡು ಶಕ್ತಿ, ನನ್ನ ನಿನ್ನ ಮಧ್ಯೆ ಏನೇ ಇರ್ಬೋದು, ಆದರೆ ನಮ್ಮಿಬ್ಬರ ಮಧ್ಯೆ ಇನ್ನೊಬ್ಬರು ಬಂದಾಗ ನಾವಿಬ್ಬರು ಒಟ್ಟಾಗಿರಬೇಕು. ಸರಿ, ಅದೇನು ಹೇಳಬೇಕು ಅಂದ್ಯಲ್ಲ, ಏನದು ಅಂತಾರೆ ಜೆ ಪಿ. ಆ ನ್ಯೂಸ್ ನೋಡ್ದಾ ಜೆ ಪಿ, ಆ ಫುಟೇಜನ್ನು ಹೇಗೆ ಸಿಕ್ತು ಅಂತಲೇ ಗೊತ್ತಿಲ್ಲ ಅಂತಾರೆ ಶಕ್ತಿ. ಅಂದರೆ ಆ ಫುಟೇಜ್ ಇದ್ದಿದ್ದು ನಿನಗೆ ಮೊದಲೇ ಗೊತ್ತಿತ್ತಾ ಅಂತಾರೆ ಜೆ ಪಿ. ಅದು ಆ ಫುಟೇಜು ಅಂತ ಶಕ್ತಿ ಹೇಳುವಾಗ ಇದನ್ನೇ ನಾನು ಹೇಳಿದ್ದು, ನನ್ನ ಹತ್ರ ಯಾವ ವಿಷಯನೂ ಮುಚ್ಚಿಡಬೇಡಿ, ಈ ಥರ ವಿಷಯ ಮುಚ್ಚಿಟ್ರೆ ಕೇಸ್ ಹೇಗೆ ಗೆಲ್ಲೋದು ಶಕ್ತಿ, ಈಗಲಾದರೂ ನಿಜ ಹೇಳಿ, ವಿಕ್ಕಿ ಅವತ್ತು ಆಚೆ ಹೊರಗಡೆ ಬಂದಿದ್ನಾ ಅಂತಾರೆ ಜೆ ಪಿ. ನೋಡು ಶಿವ, ವಿಕ್ಕಿ ಮೇಲೆ ನನಗೆ ಮೊದಲಿಂದನೂ ಡೌಟ್ ಇರೋದ್ರಿಂದನೇ ಮೂರ್ತಿಗೆ ಅವನ ಮೇಲೆ ಒಂದು ಕಣ್ಣಿಡೋಕೆ ಹೇಳಿದೆ. ವಿಕ್ಕಿ ಕುಡಿದ ಮತ್ತಲ್ಲಿ ಫಾರ್ಮ್ ಹೌಸಿಂದ ಆಚೆ ಬಂದಿದ್ದು ಗೊತ್ತಾಯಿತು. ಅವನು ಕರ್ಕೊಂಡು ಬರೋಣ ಅಂತ ಹೋಗೋಷ್ಟರಲ್ಲಿ ಅವನ ಮೇಲೆ ಯಾರೋ ಅಟ್ಯಾಕ್ ಮಾಡಿದರು. ಅವನನ್ನು ಕಾಪಾಡಿ ನಾನೇ ಅವನ ಮನೆಗೆ ಕರ್ಕೊಂಡು ಬಂದೆ. ನನ್ನ ನಂಬು ಜೆ ಪಿ, ವಿಕ್ಕಿ ಕೊಲೆ ಮಾಡಿಲ್ಲ ಅಂತಾರೆ ಶಕ್ತಿ. ಈಗ ನೀನು ಹೇಳ್ತಿರೋದು ನಿಜ ತಾನೇ ಅಂತಾರೆ ಜೆ ಪಿ. ಹೌದು ಜೆ ಪಿ, ಹಾಗಂತ ನನ್ನ ಮಗ ಸಾಚ ಅಂತ ನಾನು ಹೇಳ್ತೀನ, ನೂರು ನೂರು ಪರ್ಸೆಂಟ್ ಅವನು ಈ ಕೊಲೆ ಮಾಡಿಲ್ಲ ಅನ್ನೋದು ಸಾಚ. ಆದರೆ ಈ ವಿಡಿಯೋ ಲೀಕ್ ಆಗಿದ್ರಿಂದ ನನ್ನ ಮಗನ ಯಾರೂ ನಂಬಲ್ಲ, ಈಗ ಏನು ಮಾಡೋದು ಅಂತಾರೆ ಶಕ್ತಿ. ವಿಡಿಯೋ ಆಚೆ ಬಂದಿರೋದು ಒಳ್ಳೆಯದಾಯಿತು, ನೀವುಗಳು ಆ ವಿಡಿಯೋ ನಿಮ್ಮ ವಿರುದ್ಧ ಆಗಿದೆ ಅಂತ ಅಂದ್ಕೊಂಡಿದ್ದೀರಾ, ಆದರೆ ಆ ವಿಡಿಯೋದಲ್ಲಿರೋ ಅಡ್ವಾಂಟೇಜ್ ನಿಮ್ಗೆ ಯಾರಿಗೂ ಗೊತ್ತಾಗ್ತಿಲ್ಲ ಅಂತಾರೆ ಜೆ ಪಿ. ಅದು ಹೇಗೆ ಜೆ ಪಿ ಅಂತಾರೆ ಶಕ್ತಿ. ಅದು ಕೋರ್ಟಲ್ಲಿ ಗೊತ್ತಾಗುತ್ತೆ ನೋಡು, ಈ ಕೇಸನ್ನು ನನಗೆ ಬಿಟ್ಬಿಡು, ನಾನೆಲ್ಲ ನೋಡ್ಕೋತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಜೆ ಪಿ. ನೋಡಿದ್ಯಾ, ಶಕ್ತಿನೇ ನನ್ನ ಕಡೆ ಬಂದ ಅಂತ ಅಸಿಸ್ಟೆಂಟ್ ಹತ್ರ ಜೆ ಪಿ ಹೇಳ್ತಾರೆ. ಹೌದು, ಆ ವಿಡಿಯೋದಿಂದ ನಮಗಾಗೋ ಅಡ್ವಾಂಟೇಜ್ ಏನು ಸರ್ ಅಂತಾನೆ. ಸಾಧ್ಯ ಆದರೆ ಆ ಪೂರ್ತಿ ವಿಡಿಯೋ ಸಿಗುತ್ತಾ ನೋಡು ಅಂತಾರೆ ಜೆ ಪಿ. ಈಚೆ ಪ್ರತಾಪ್, ಈಗಲಾದರೂ ಇವನು ಎಂಥವನು ಅಂತ ಅರ್ಥ ಆಯ್ತಾ ಸರ್ ನಿಮಗೆ? ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ಇಂಥವ್ರನ್ನು ನಂಬಬೇಡಿ, ಇವನು ದೊಡ್ಡ ಫ್ರಾಡು ಸರ್, ಇವನ ಹಠಕ್ಕೆ ಗಾಂಚಾಲಿಗೆ ಯಾರನ್ನು ಬೇಕಿದ್ರೂ ಬಲಿ ತಗೋತಾನೆ ಅಂತಾರೆ. ಏನೇನೋ ಹೇಳಿ ಮಾಡದೇ ಇರೋ ತಪ್ಪನ್ನು ನನ್ನ ಮೇಲೆ ಹಾಕಬೇಡಿ ಸರ್ ನೀವು. ಅರ್ಜುನ್, ನಾನು ಅವತ್ತು ಆಚೆ ಬಂದಿದ್ದು ನಿಜ, ಆದರೆ ಎಲ್ಲಿಗೂ ಹೋಗಲಿಲ್ಲ. ಡ್ರಿಂಕ್ಸ್ ಮಾಡಿದ್ರಿಂದ ಸ್ವಲ್ಪ ಟೈಟ್ ಆಗಿದ್ದೆ. ಹೊರಗಡೆ ಬರೋಷ್ಟರಲ್ಲಿ ಯಾರೋ ನನ್ನ ಮೇಲೆ ಅಟ್ಯಾಕ್ ಮಾಡಿದರು, ಹಿಗ್ಗಾಮುಗ್ಗಾ ಹೊಡೆದಾಕ್ಬಿಟ್ರು. ಅವರಿಂದ ಹೇಗೋ ತಪ್ಪಿಸ್ಕೊಂಡು ಮನೆಗೆ ಹೋದೆ ಅರ್ಜುನ್. ಆದರೆ ಇಲ್ಲಿ ಅರ್ಥ ಇಲ್ಲದೆ ವೀಡಿಯೋ ಮಾತ್ರ ತೋರಿಸಿ ನನ್ನ ಫ್ರಾಡ್ ಅನ್ನೋ ಥರ ಪೋಟ್ರೆ ಮಾಡ್ತಿದ್ದಾರೆ. ನಂಬಬೇಡ ಅರ್ಜುನ್, ಇದನ್ನು ನಂಬಬೇಡ ಅಂತಾನೆ ವಿಕ್ಕಿ. ಓ, ಇದನ್ಯಾಕೆ ಹೇಳಿರಲಿಲ್ಲ ನೀನು ಅಂತಾರೆ ಪ್ರತಾಪ್. ಒದೆ ತಿಂದು ಬಂದಿದ್ದನ್ನು ಹೇಳೋಕೆ ನನ್ನ ಮನಸ್ಸು ಬರಲಿಲ್ಲ ಅರ್ಜುನ್, ಮಾನ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನಾದೆ. ಆ ಸಂಧ್ಯಾ ಹತ್ರ ಹೋಗೋದಾಗಿರಲಿ, ಅವಳು ಎಲ್ಲಿದ್ಲು ಅಂತಲೇ ನನಗೆ ಗೊತ್ತಿರಲಿಲ್ಲ. ನನ್ನ ನಂಬು ಅರ್ಜುನ್, ನಿಜ ಇಷ್ಟೇ ಅಂತಾನೆ ವಿಕ್ಕಿ. ಸಾಕು ಸುಮ್ಮನಿರಯ್ಯ, ಹಿಂದಿನ ಸಲನೂ ಹೀಗೆ ಕತೆ ಹೇಳ್ತಿದ್ದೆ, ಕೊನೆಗೇನಾಯಿತು? ತಪ್ಪು ಮಾಡಿದ್ದು ನೀನೇ ಅಂತ ಗೊತ್ತಾಯಿತು. ಆ ಜೆ ಪಿ ಪಾಟೀಲ್ ಸುಳ್ಳು ಸಾಕ್ಷಿ ಹೇಳಿ ನಿನ್ನ ಬಿಡಿಸ್ಕೊಂಡು ಹೋದರು. ಭಾರ್ಗವಿ ಹತ್ರ ಸಾಲಿಡ್ ಪ್ರೂಫ್ಗಳಿದ್ದಾವೆ ಅಂತಾರೆ ಪ್ರತಾಪ್. ಅಟ್ಯಾಕ್ ಆಯಿತು ಅಂತ ಹೇಳ್ತಿದ್ದಾನಲ್ವ ಸರ್, ಅದು ಯಾರು ಅಂತ ಚೆಕ್ ಮಾಡೋದು ಬಿಟ್ಟು ವಿಕ್ಕಿನೇ ಕೊಲೆಗಾರ ಅಂತ ಹೇಗೆ ಹೇಳ್ತೀರಾ ಅಂತಾನೆ ಅರ್ಜುನ್. ನಿಮ್ಮ ಕಣ್ಮುಂದೆ ಲೀಕ್ ಆಗಿರೋದು ಇದು ಒಂದೇ ಸಾಕ್ಷಿ, ನಮ್ಮ ಹತ್ರ ಹತ್ತಾರು ಸಾಕ್ಷಿಗಳಿವೆ, ಎಲ್ಲ ಸಾಕ್ಷಿನೂ ವಿಕ್ಕಿನೇ ಮಾಡಿದ್ದಾನೆ ಅಂತ ಕ್ಲಿಯರಾಗಿ ಹೇಳ್ತಿದ್ದಾವೆ. ಅದನ್ನು ಜಡ್ಜ್ ನೋಡೋದು, ಶಿಕ್ಷೆ ಕೊಡೋದು ಇವೆರಡೇ ಬಾಕಿ ಇರೋದು ಅಂತಾರೆ ಪ್ರತಾಪ್. ಎಲ್ಲಿ ಆ ಎವಿಡೆನ್ಸ್ನ ತೋರಿಸಿ, ನಾನು ಒಂದ್ಸಲ ಚೆಕ್ ಮಾಡ್ತೀನಿ ಅಂತಾನೆ ಅರ್ಜುನ್. ಆ ಸಾಕ್ಷಿಗಳನ್ನು ಭಾರ್ಗವಿಯವರು ಕೋರ್ಟಲ್ಲೇ ಸಬ್ಮಿಟ್ ಮಾಡ್ತಾರೆ ಅಂತಾರೆ ಪ್ರತಾಪ್. ವಿಕ್ಕಿ, ನೀನೇನು ತಲೆ ಕೆಡಿಸ್ಕೋಬೇಡ, ಅದೇನು ಅಂತ ನಾನು ಚೆಕ್ ಮಾಡ್ತೀನಿ. ನೀನು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು, ಆದಷ್ಟು ಬೇಗ ನೀನು ನಿರಪರಾಧಿ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತಾನೆ ಅರ್ಜುನ್. ಭಾರ್ಗವಿಯವರಿಗೆ ಶತ್ರುಗಳು ಎಲ್ಲೋ ಇದ್ದಾರೆ ಅಂದ್ಕೊಂಡಿದ್ದೆ, ಆದರೆ ಈಗ ಗೊತ್ತಾಯಿತು ಅವ್ರ ಶತ್ರುಗಳು ಅವ್ರ ಮನೇಲೇ ಅವ್ರ ಜೊತೆಲೇ ಇದ್ದಾರೆ ಅಂತ. ಈ ವಿಷ ಜಂತುನ ಒಳ್ಳೆಯವನು ಅಂತ ಅಂದ್ಕೊಂಡು ಹಾಲು ಹಾಕಿ ಪಾಲಿಸ್ತಾ ಇದ್ದೀರಾ, ಸದ್ಯದಲ್ಲೇ ತಿರುಗಿಬಿದ್ದು ನಿಮ್ಮನ್ನೇ ಕಚ್ತಾನೆ, ಆಗ ಗೊತ್ತಾಗುತ್ತೆ ಅಂತ ಪ್ರತಾಪ್ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.